ವಿಶೇಷವಾಗಿ ಅಧ್ಯಕ್ಷರೇ, ನಮ್ದು ಕಾಡಂಚಿನ ಪ್ರದೇಶ ನಾಗರಹೊಳೆ, ನಮ್ದು ಬಹಳಷ್ಟು ಕಾಡಂಚಿನ ಪ್ರದೇಶಗಳು ಬರುತ್ತೆ. ನಾವು ಪ್ರತಿ ಸರಿ ಗಜಪಯಣ ದಸರಾ ಏನ್ ಪ್ರಾರಂಭ ಮಾಡ್ತೀವಿ, ಅಲ್ಲಿ ಮಾನ್ಯ ಸಚಿವರು, ನಮ್ಮ ಅರಣ್ಯ ಇಲಾಖೆ ಸಚಿವರು ಇರ್ತಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ, ಅಲ್ಲೆಲ್ಲರೂ ಸಹ ಸೇರ್ತೀವಿ. ಅಲ್ಲಿ ಬಹಳಷ್ಟು ಮನವಿಗಳನ್ನ ಮಾಡಿದೀನಿ. ಆದ್ರೂ ಸಹ ಪದೇ ಪದೇ ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಮ್ಮ ಕಾಡಂಚಿನ ಪ್ರದೇಶ, ಅಲ್ಲಿ ಕಿಕ್ಕೇರಿ ಕಟ್ಟೆ, ಉಡುವೆಪುರ, ವೀರನೊಸಳ್ಳಿ, ಭರ್ತವಾಡಿ ಇದೆಲ್ಲ ಗ್ರಾಮಗಳಿದಾವೆ ಅಧ್ಯಕ್ಷೆ.
ಓಕೆ, ಆಯ್ತು ಹರೀಶ್.
ಪದೇ ಪದೇ ಮಾನ್ಯ ಸಚಿವರು ಎರಡು ಬಾರಿ ಹೇಳಿದ್ದಾರೆ ಅಲ್ಲಿಗೆ ನೋಟಿಸ್ ಕೊಡಬೇಡಿ ಅಂತ. ಇರ್ತಕ್ಕಂಥವ್ರು ಸಣ್ಣ ಸಣ್ಣ ಹಿಡುವಳಿದಾರರು, ಒಂದ್ ಎಕರೆ, ಅರ್ಧ ಎಕರೆ, ಎರಡು ಎಕರೆ ಇರ್ತಕ್ಕಂಥವ್ರು, ಅವನು ಒಕ್ಲೆಪ್ಸ್ತಕ್ಕಂಥ ಕೆಲಸವನ್ನ ನಮ್ಮ ಅರಣ್ಯ ಇಲಾಖೆ ಈಗಾಗಲೇ ಅಧಿಕಾರಿಗಳು ನೋಟಿಸ್ ಕೊಡೋದ್ರ ಮುಖಾಂತರ ಮಾಡ್ತಾ ಇದ್ದಾರೆ. ದಯಮಾಡಿ ನಮ್ಮ ರೈತರನ್ನ ರಕ್ಷಣೆ ಕೊಡ್ಬೇಕಾದಂತ ಜವಾಬ್ದಾರಿ ಸರ್ಕಾರಕ್ಕಿದೆ, ಅದನ್ನ ಮಾಡಿಸ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಹೇಳ್ತಾ ಅಧ್ಯಕ್ಷರೇ, ಈಗ ನಮ್ಮ ಕೊನೆಯದಾಗಿ ಕೊನೆಯದಾಗಿ ಅಧ್ಯಕ್ಷರೇ, ಒಂದೇ ನಮ್ಮ ಬಿ ಖಾತೆ ಬಿ ಖಾತೆ ಆಗಿದೆ ಅಧ್ಯಕ್ಷರೇ.
ಓಕೆ ಸತೀಶ್ ರೆಡ್ಡಿ.
ಬಿ ಖಾತೆ ಮೇಲೆ ಲೈಸೆನ್ಸ್ ಕೊಡ್ತಾ ಇಲ್ಲ. ಬಿ ಖಾತೆ ಮಾಡಿರ್ತಕ್ಕಂಥ ಉದ್ದೇಶ ಏನು?
ಆಯ್ತು.
ಟ್ಯಾಕ್ಸ್ ಕಲೆಕ್ಷನ್ ಒಂದೇನಾ? ಅದ್ರ ಮೇಲೆ ದಯಮಾಡಿ ಸರ್ಕಾರ ನೋಡ್ಬೇಕು. ಬಿ ಖಾತೆ ಏನ್ ಕೊಡ್ತಾ ಇದೀರಿ, ದಯಮಾಡಿ ಕಟ್ಟಡವನ್ನ ಕಟ್ಟಿಕ್ಕೆ ಲೈಸೆನ್ಸ್ ಕೊಡ್ಬೇಕು ಅಂತಕ್ಕಂಥ ಮನವಿ ಮಾಡ್ತೀನಿ ಅಧ್ಯಕ್ಷರೇ.
ಸತೀಶ್ ರೆಡ್ಡಿ ಬೇಗ ಫಿನಿಶ್ ಮಾಡಿ.
ಅವಕಾಶ ಕೊಟ್ಟದಕ್ಕೆ.